ಈ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಜೆ ಕೆ ಭವನದಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಒಂದು ಕ್ಯಾಲೆಂಡರ್ ಅನ್ನ ಬಿಡುಗಡೆ ಮಾಡಿದ್ದೇವೆ. ನೂತನ ವರ್ಷ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಸಮಸ್ತ ನಾಗರಿಕರಿಗೆ ಎಲ್ರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ತ ಆರನೇ ವರ್ಷದ ಶುಭಾಶಯಗಳನ್ನ, ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತೇನೆ. ಮತ್ತು ಈ ವರ್ಷದಲ್ಲಿ ಪ್ರತಿಯೊಂದು ಕುಟುಂಬದಲ್ಲಿ ಎಲ್ಲರಿಗೂ ಕೂಡ ಸುಖ, ಶಾಂತಿ, ಸಮೃದ್ಧಿ ನೆಲೆಸಲಿ ಮತ್ತು ಮುಂದಿನ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಒಳ್ಳೆ ಮಳೆಗಳಾಗಲಿ, ಒಳ್ಳ ಒಳ್ಳೆ ಬೆಳೆಗಳಾಗಲಿ ಮತ್ತು ಜಾನುವಾರುಗಳಿಗೂ ಕೂಡ ಮೇವು, ನೀರು ಎಲ್ಲ ಕೂಡ ಸಿಗ್ಲಿ, ಎಲ್ಲ ಕುಟುಂಬಗಳಲ್ಲಿ ಕೂಡ ಒಳ್ಳೇದಾಗ್ಲಿ ಅನ್ನುವಂತ ಶುಭ ಹಾರೈಸ್ತೇನೆ. ಅವ್ರು ನಾವಲ್ಲ, ಅವರು ಸಮುದಾಯಗಳೆಲ್ಲ ಎತ್ಕೊಟ್ಟವ್ರು ಅಂದ್ರೆ ಒಂದೇ ಒಂದು ಉದಾಹರಣೆ, ಈಗ ನೀವು ಅಂಬೇಡ್ಕರ್ ಆ ಭವನ ಈಗೇನ್ ನಾವು ಶಂಕುಸ್ಥಾಪನೆಯನ್ನ ಮಾಡಿದ್ವಲ್ಲ, ಈ ಅಂಬೇಡ್ಕರ್ ಭವನ ಸ್ಥಳದಲ್ಲಿ ಆ ಮುಸ್ಲಿಂ ಅವ್ರನ್ನೆಲ್ಲ ಕರೆದು ಟಿಪ್ಪು ಭವನ ಮಾಡ್ತೀನಿ, ನೀವೊಂದು ಅರ್ಜಿ ಕೊಡ್ರಿ, ಆಮೇಲೆ ಕುರುಬರನ್ನ ಕರೆದು ಆ ಕನಕ ಭವನ ಮಾಡ್ತೀವಿ, ಒಕ್ಕಲಿಗರನ್ನ ಕರೆದು ಕೆಂಪೇಗೌಡ ಭವನ ಮಾಡ್ತೀವಿ, ಅದೆಲ್ಲ ಎಲ್ರಿಗೂ ಜಗತ್ ಜಾಹೀರು. ನಾನು ಯಾವತ್ತೂ ಕೂಡ ನನಗೆ ಅದು ಅಭ್ಯಾಸನೂ ಇಲ್ಲ, ನಾನು ಅದನ್ನ ಮಾಡೋದು ಇಲ್ಲ. ಇವತ್ತು ಕೂಡ ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಕೂಡ ಕೆಲವರೆಲ್ಲ ಯಾವ ಸಮುದಾಯದವರು ಅಂತ ಕೂಡ ನನ್ಗೆ ಗೊತ್ತಿಲ್ಲ. ಅಂದ್ರೆ ನನಗೆ ಅದರಲ್ಲಿ ಕೆಲಸ ಇಲ್ಲ. ಕ್ಷೇತ್ರದಲ್ಲಿ ಏನ್ ಕೆಲಸ ಮಾಡ್ಬೇಕು ಅಷ್ಟನ್ನೇ ಮಾಡ್ಕೊಂಡು ಬಂದಿದ್ದೀವಿ. ಇದೆಲ್ಲ ಅವ್ರಿಗೆ ಸೇರಿದ್ದು, ಅವ್ರು ಮಾಡ್ತಕ್ಕಂಥದ್ದು. ಹಾಗಾಗಿ ಅದಕ್ಕೇನು ಹೆಚ್ಚು ಮಹತ್ವ ಕೊಡ್ಬೇಕಾಗಿಲ್ಲ. ಇದು ಈಗಲೂ ಕೂಡ ಅದನ್ನೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಅವರೇ ಮಹನೀಯರು. ಅವ್ರ ಕುಟುಂಬ ಎಲ್ಲಿ ಒಂದು ಉದಾಹರಣೆ ತೋರಿಸ್ಬೇಕಲ್ಲ. ನಾವು ಎಲ್ಲಿ ನಾನು ನಾನೇ ಹೇಳ್ತಾ ಇದೀನಲ್ಲ, ನೀವು ಐನೂರಲ್ಲ, ಸಾವಿರ ಅಲ್ಲ, ಐದು ಸಾವಿರ ಕೋಟಿ ತಂದು ಅಭಿವೃದ್ಧಿ ಮಾಡಿ, ನಮ್ದು ಯಾರ್ದು ತಕರಾರಿಲ್ಲ. ನಾವು ಕೇಳ್ತಕ್ಕಂಥದ್ದೇನು, ಈಗ ನೀವು ಅವರು ಅವ್ರ ಬ್ರದರ್ ಯಾವ್ದೋ ಒಂದು ಕಾಮೆಂಟ್ ಮಾಡಿದ್ದಾರೆ, ಅಂದ್ರೆ ಆ ಶಾಲೆಗಳನ್ನ ಇದ್ ಮಾಡ್ತಾರೆ, ಅದು ಮಾಡ್ತಾರೆ. ನಾವ್ ಯಾರು ಇವತ್ತು ಎಷ್ಟು ಜನ ನಮ್ಮಲ್ಲಿ ಆ ಖಾಸಗಿ ಶಾಲೆಗಳು ಅವ್ರ ಸ್ವಂತ ಜಮೀನುಗಳು ಖರೀದಿ ಮಾಡಿ ಮಾಡ್ತಾ ಇದ್ದಾರೆ. ನೀವು ಖರೀದಿ ಮಾಡಿರೋದಲ್ಲ, ನೀವು ಸರ್ಕಾರಿ ತೋಪಲ್ಲಿ ನೀವು ಮಾಡ್ತಾ ಇರೋದು ಪ್ರಶ್ನೆ ಮಾಡ್ತಾ ಇದೀವಿ. ಈಗ ನೀವು ಈಗ ನಮ್ಮ ಈ ಭವನದ ಮೇಲೆ ಕೇಸ್ ಹಾಕಿದ್ದೀರಾ, ಏನು ನಾವು ನಾವು ನಿಮ್ಮ ಮೇಲೆ ಯಾವತ್ತೂ ಆರೋಪ ಮಾಡಿಲ್ವಲ್ಲ, ನಮ್ಮ ಮೇಲೆ ಆ ಕೇಸ್ ಹಾಕ್ಬಿಟ್ಟಿದ್ದಾರೆ ಅಂತ. ಸರಿ, ಏನೋ ಕಾನೂನಲ್ಲಿ ಆ ತೊಡಕಾಗಿರ್ಬೋದು, ಮಾಡಿದ್ದಾರೆ. ನಾವು ಅದನ್ನೇ ಈಗ ಅಲ್ಲಿ ಬೆಟ್ಟದಲ್ಲಿ ಡೀಮ್ಡ್ ಫಾರೆಸ್ಟ್ ಅಲ್ಲಿ ಆ, ಗುಹಾಂತರ ಮಾಡ್ಲಿಕ್ಕೆ ಹೋಗಿ ಹೋಗಿದ್ರೆ ಕಾನೂನು ತೊಡಕಾಗಿದೆ. ನಿಮ್ಗೆ ಯಾರು ಪರ್ಮಿಷನ್ ಕೊಟ್ರು, ಯಾರು ಇದೆಲ್ಲ? ಯಾಕಂದ್ರೆ ಅದು ಮಾಡಂಗಿಲ್ಲ ಡೀಮ್ಡ್ ಫಾರೆಸ್ಟ್ ಅಲ್ಲಿ ಇರ್ತಕ್ಕಂಥ. ಯಾಕಂದ್ರೆ ಇದು ಇವು ಇವಾಗೆಲ್ಲ ಮಾಡಿರೋದು, ಮೂವತ್ತು ವರ್ಷಗಳ ಹಿಂದೆ ಮಾಡಿರೋದು. ಹಾಗಾಗಿ ಅದನ್ನು ಪ್ರಶ್ನೆ ಮಾಡ್ತಾ ಇದೀವಿ. ನಿಮ್ಮ ಅಭಿವೃದ್ಧಿಗಳಿಗೆ ನಾವೆಲ್ಲೂ ಕೂಡ ಯಾವತ್ತೂ ಕೂಡ ಅದ್ರ ಬಗ್ಗೆ ನಾವು ಮಾತಾಡಿಲ್ವಲ್ಲ. ಇವತ್ತು ನೀವು ಆ- ಆ ಒಂದು ಡಿ ಸಿ ಸಿ ಬ್ಯಾಂಕ್ ಅನ್ನ ಆ, ಯುವ ಸಬಲೀಕರಣಕ್ಕೆ ಏನೋ ನೀವು ತಗೊಂಡಿದ್ದೀರ, ಎರಡು ಲಕ್ಷ, ಎರಡು ಕೋಟಿ ಎಂಬತ್ತೆರಡು ಲಕ್ಷ. ಇದು ಹಿಂದೆ ಹುನ್ನಾರ ಇರ್ಬೋದು, ಇದ್ರ ಮುಂದೆ ಏನ್ ಮಾಡ್ತಾರೋ ಅನ್ನುವಂತ ಆತಂಕ ನಮ್ಗಿದೆ ಅಷ್ಟೇ. ಅಷ್ಟು ಬಿಟ್ರೆ ಬೇರೆ ಏನಿಲ್ಲ. ಆಗ್ಲಿಲ್ಲ ಎಲ್ಲ. ಇ- ಈಗ ಅವರೇ ಹೇಳಿದಾರಲ್ಲಪ್ಪ, ಅವರೇ ಹೇಳಿದಾರೆ, ಎರಡು ಸಾವಿರದ ಒಂದರಲ್ಲೋ ಎರಡರಲ್ಲೋ ಈ ಟೀಚರ್ಸ್ಗೆಲ್ಲ ಸೇಲ್ ಡೀಡ್ ಮಾಡಿದ್ದಾರೆ. ಅವರೇ ಹೇಳಿದಾರಲ್ಲ, ತಪ್ಪಾಗ್ಬಿಟ್ಟಿದೆ, ಆಲ್ಟರ್ನೇಟ್ ನಾವು ಬದ್ಲಿ ಆ, ಬೇರೆ ಜಮೀನು ಕೊಡ್ತೀವಿ ಅಂತೆಲ್ಲ ಕೇಳಿದ್ದಾರೆ. ಎಲ್ಲ ಆಗಿದೆಯಲ್ಲ, ಇನ್ನೇನ್ ತಪ್ಪು, ಇನ್ನೇನ್ ಬೇಕು, ಇನ್ನೇನ್ ಬೇಕಾಗಿದೆ ಹೇಳು? ಎಲ್ಲಾ ತಪ್ಪುಗಳು ಮಾಡಿರ್ತಕ್ಕಂಥದ್ದು. ಇವಾಗ ನಾವು ಬೇರೆಯವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಯಾಕೆ ಇವ್ರು ಇವ್ರ ಬಗ್ಗೆ ಮಾತಾಡ್ತೀವಿ? ಎಲ್ಲ ಎಲ್ಲ ಅನೇಕ ತಪ್ಪುಗಳಿದೆ. ಆಯ್ತು, ಯಾವತ್ತೋ ಒಂದ್ ದಿವಸ ಸಿಗುತ್ತೆ, ನ್ಯಾಯ ಸಿಗುತ್ತೆ.